ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಕೆಳಗೆ ಹಂಗೆ ಚೀಲ ಕುತ್ಕೊಂಡ್ಬಿಡ್ತು.
ಹಲೋ.
ಹಲೋ.
ಚೀಲ ಮೇಲೆ ಕೂತ್ಕೊಂಡೆ.
ಒಂದು Mahindra Bolero Pickup ಕಳಿಸ್ಕೊಟ್ಟಿದ್ರಲ್ಲ?
ಹಾ, ಹೌದು.
ಮಾಡಲ್ ಎಷ್ಟು? ಎರಡು ಸಾವಿರದ ಹಲೋ ಹಲೋ.
ಹಾ, ಹೇಳ್ರಣ್ಣ.
ಮಾಡಲ್ ಎಷ್ಟು?
ಎರಡ್ ಸಾವಿರದ ಇಪ್ಪತ್ತ್ ಮೂರು.
Owner?
Owner first owner.
Documents ಎಲ್ಲ ರನ್ನಿಂಗ್ ಐತಾನ?
ಹಾ, ಡಾಕ್ಯುಮೆಂಟ್ಸ್ ಎಲ್ಲ ರನ್ ಐತಣ್ಣ.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಹಾ, ಲೋನ್ ಐತಣ್ಣ. ಈಗ ಹನ್ನೆರಡು ಕಂತು ಕಟ್ಟಿದೀವಣ್ಣ.
ಹ್ಮ್
ಇಪ್ಪತ್ತೆರಡು ಸಾವಿರದ ಐನೂರು ಒಂದು ಕಂತು.
ಹ್ಮ್ ಹ್ಮ್ ಅದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ, ರನ್ನಿಂಗ್ ಕೊಡ್ತೀರಾ ಅಣ್ಣ?
ಹಲೋ.
ಅದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ ಅದು?
ಇಲ್ಲ, ಲೋನ್ ಕಂಟಿನ್ಯೂ ಕೊಡ್ತೀವಿ. ಲೋನ್ ಕಂಟಿನ್ಯೂ ಆದ್ರೂ ಓಕೆ, ಇಲ್ಲ ಕ್ಲಿಯರೆನ್ಸ್ ಆದ್ರೂ okay.
Pickup one point seven ಯಾವುದು ಇದು?
ಹಾ, one point seven.
One point seven. ಟೈರ್ಗಳನ್ನು?
ಹಾ ಹಾ ಟೈರ್ ಎಲ್ಲ ಏಯ್ಟಿ ಪರ್ಸೆಂಟ್ ಐತೆ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಹದಿನೆಂಟು ಸಾವಿರ ಆಗೈತೆ.
ಹದಿನೆಂಟು ಸಾವಿರ ಹೊಡಿತೀಯಾ?
ಹಾ.
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಲೊಕೇಶನ್ ಹೊಸಪೇಟೆ ಹತ್ತಿರ ಸಂಡೂರ್ ಅಂತೇಳಿ.
ಹೊಸಪೇಟೆಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಹೊಸಪೇಟೆಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ.
ಹ್ಞೂ ಹ್ಞೂ ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಆ ರೇಟ್ ಎರಡು ಹೇಳ್ತಾ ಇದ್ದೀವಿ ಅಣ್ಣ.
ಎರಡು ಲಕ್ಷ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾ.
ಲೋನ್ ಕಟ್ಟಿದ ಮೇಲೆ?
ಹಾ, ಲೋನ್ ಕಂಟಿನ್ಯೂ ಮೇಲೆ.
ಎರಡು ಲಕ್ಷ ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಇಲ್ಲ, ಹೆಚ್ಚು ಕಮ್ಮಿ ಆಗುತ್ತಣ್ಣ. ಬಂದು ಕುತ್ಕೊಂಡು ಮಾತಾಡ್ಲಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾ.
ಇವಾಗ ಎರಡು ಲಕ್ಷ ಹೇಳ್ತಿದ್ದೀರಾ?
ಹಾ, ಎರಡು ಲಕ್ಷ ಹೇಳ್ತೀವಿ, ಅವ್ರು ಬಂದ್ಮೇಲೆ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಯಾರು ಬಂದಿರೋ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕಂಟಿನ್ಯೂ ಕೊಡಿ ಲೋನ್ ಕಟ್ಟಿದ ಮೇಲೆ.
ಹಾ ಅಣ್ಣ, ನಂಬರ್ ಇನ್ನೊಂದು ಕೊಡ್ತೀನಿ ಅಣ್ಣ, ಕಾಂಟ್ಯಾಕ್ಟ್ ನಂಬರ್ ಅವ್ರಿಗೆ ಕಾಂಟ್ಯಾಕ್ಟ್.
ಅದು ವಾಟ್ಸಪ್ ಮಾಡಿಬಿಡಿ. ಆ ನಂಬರ್ ವಾಟ್ಸಪ್ ಮಾಡಿ.
ಹಾ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡಿ, ಅಗ್ರಿಮೆಂಟ್ ಮಾಡಿದ್ಮೇಲೆ ಗಾಡಿ ಕೊಡಿ.
ಹಾ.
Thank you.